ವಸಂತ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಬಸ್ಸಿಂದ ಕೆಳಗೆ ಇಳಿದ್ರು. ತುಂಬಾ ದಿನಗಳ ನಂತರ ತನ್ನ ತವರೂರಿಗೆ ಬರುವುದರಿಂದ ತುಂಬಾನೇ ಸಂತೋಷದಲ್ಲಿದ್ರು. ಊರಿನ ಜನರು ತನ್ನನ್ನು ಏನ್ ಹೇಳ್ತಾರೋ ಅಂತ ತುಂಬಾ ಭಯದಲ್ಲಿ ಕೂಡ ಇದ್ರು. ಇಲ್ ನೋಡಿ ಅಮ್ಮ, ಈ ಊರಿನ ಜನರು ನಿಮ್ಗೆ ಏನಾದ್ರೂ ಹೇಳಿದ್ರೆ ಏನು ಹೇಳ್ಕೋಬೇಡಿ. ಅದೇ ನನ್ನ ಬೈದ್ರು ಕೂಡ ನೀವು ಏನು ಮಾತಾಡ್ಬೇಡಿ. ವಸಂತ ಹಾಗೆ ಹೇಳುವಾಗ ಇಬ್ಬರು ಹೆಣ್ಣು ಮಕ್ಕಳಾದ ಇಂದು ಬಿಂದು ಆಶ್ಚರ್ಯಪಟ್ರು. ಯಾವತ್ತೂ ನೋಡದ ಹಾಗೆ ತಾಯಿಯನ್ನು ಆಶ್ಚರ್ಯದಿಂದ ನೋಡಿ, ಯಾಕಮ್ಮ ಇದು ನಿಮ್ಮ ಊರು ತಾನೇ? ತಂದೆ ಆಸ್ತಿಯೆಲ್ಲ ಇದೇ ಊರಲ್ಲಿ ತಾನೇ ಇದೆ. ನಾವು ಯಾಕೆ ಈ ಊರ್ನ ಬಿಟ್ಟು ಹೋದೋ, ಮತ್ತೆ ಯಾಕೆ ಈ ಊರಿಗೆ ಬರ್ತಾ ಇದ್ದೀವಿ ಅಂತ ನೀವು ನಮ್ ಜೊತೆ ಏನೂ ಹೇಳಲಿಲ್ಲಮ್ಮ. ಸರಿ ಕಣೆ, ಯಾವತ್ತಿದ್ರೂ ನಮಗೆ ಎಲ್ಲ ವಿಚಾರ ಗೊತ್ತಾಗುತ್ತೆ ತಾನೆ. ನೀನು ಅಮ್ಮನ ಮೇಲೆ ಸುಮ್ಮನೆ ಕೋಪ ಪಡ್ಬೇಡ. ನಾನು ಏನು ಕೋಪ ಪಡ್ತಾ ಇಲ್ಲ. ತುಂಬಾ ದಿನದಿಂದ ನನಗೆ ಒಂದು ಅನುಮಾನ, ಅದೇ ಅಮ್ಮನ ಜೊತೆ ಕೇಳ್ತಿದ್ದೀನಿ. ಏನಮ್ಮ ಅನುಮಾನನ? ನನ್ ಮೇಲೆನಾ? ಏನಮ್ಮ ಅನುಮಾನ? ಅಯ್ಯೋ ಅಮ್ಮ, ನೀವು ಏನೋ ತಲೆ ಕೆಡ್ಸ್ಕೋಬೇಡಿ, ಅವಳು ಹಾಗೇನೇ ಮಾತಾಡ್ತಾಳೆ. ಅಲ್ಲಿ ನೋಡಿ, ಊರಿನ ಜನರೆಲ್ಲ ಏನೋ ವಿಚಿತ್ರ ನೋಡುವ ಹಾಗೆ ನಮ್ನ ನೋಡ್ತಿದ್ದಾರೆ. ಏನಮ್ಮ, ಈ ಊರಲ್ಲಿರೋ ಮನುಷ್ಯರೇ ಹೀಗೇನಾ? ಏನು ಮನುಷ್ಯರ ಕಾಣದ ಹಾಗೆ ಹಾಗೆ ನೋಡ್ತಿದ್ದಾರೆ? ಚೀಚಿ, ಎಂತ ಮನುಷ್ಯರೋ! ನೀವಿವಾಗ ಏನು ಮಾತಾಡ್ಬೇಡಿ, ನೀವು ಸುಮ್ನೆ ಬನ್ನಿ. ಹೀಗೆ ವಸಂತ ತನ್ನ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಒಂದು ದೊಡ್ಡ ಬಂಗ್ಲೆಗೆ ಬಂದು ನಿಂತ್ಲು. ವಸಂತ ಮನೆ ಬಾಗಿಲಿಗೆ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಬರುವಾಗ ಪರಂದಾಮಯ್ಯ ಅವರನ್ನು ನೋಡಿ, ಅಲ್ಲೇ ನಿಲ್ಲು, ನಿನ್ನಂಥ ಗಲೀಜು ನನ್ ಮನೆಯೊಳಗೆ ಬರ್ಲೇಬಾರ್ದು. ಇಂಥವರೆಲ್ಲ ಬಂದು ಇಲ್ಲಿರ್ಲಿಕ್ಕೆ ಇದೇನು ಅನಾಥಾಶ್ರಮನಾ? ಅದಲ್ಲ ಮಾವಯ್ಯ, ಅದು. ಮಾವಯ್ಯನ ಮಾವಯ್ಯ? ಯಾರ್ ನಿನಗಿಲ್ಲಿ ಮಾವಯ್ಯ? ಆ ಮಾತ್ನ ಈ ಕಿವಿಯಿಂದ ನನ್ನಿಂದ ಕೇಳಕ್ಕಾಗ್ತಿಲ್ಲ. ಆ ಬಾಯಿಂದ ನನ್ನ ಮಾವಯ್ಯ ಅಂತ ಮಾತ್ರ ಕರಿಬೇಡ. ಪರಂದಾಮಯ್ಯ ಹಾಗೆ ಹೇಳುವಾಗ ವಸಂತ ಕಣ್ಣೀರು ಆಗ್ತಾ ಇದ್ಲು. ಹೀಗೆ ವಸಂತನನ್ನು ಪರಂದಾಮಯ್ಯ ಬೈತಾ ಇರುವಾಗ ಊರಿನವರೆಲ್ಲ ಅಲ್ಲಿ ಬಂದು ಸೇರಿದ್ರು. ಅವರನ್ನು ನೋಡಿ ಸ್ವಲ್ಪ ಜನ ನಗ್ತಾ ಇದ್ರು, ಇನ್ನು ಕೆಲವರು ಕೇವಲವಾಗಿ ಮಾತಾಡ್ತಾ ಇದ್ರು. ಹೀಗೆ ಎಲ್ಲರೂ ಹೀಗೆ ಮಾತನಾಡುವುದನ್ನು ನೋಡಿ ಹಿಂದೂ ಬಿಂದುವಿಗೆ ಕೋಪ ಬಂತು. ಯಾಕೆ ನಾವ್ಯಾಕೆ ಈ ಮನೆಯಿಂದ ಹೊರಗಡೆ ಹೋಗ್ಬೇಕು? ಇದು ನಮ್ ತಂದೆಯ ಆಸ್ತಿ, ನಾವ್ ಇರ್ಬೇಕಾಗಿದ್ದು ಇಲ್ಲೇ. ನಮ್ಮನ್ನ ಹೋಗಕ್ ಕೇಳಕ್ಕೆ ನೀವ್ಯಾರು? ನೀವು ಮಾತ್ರ ನಮ್ನ ಏನಾದ್ರೂ ಹೇಳಿ ಏನಾದ್ರೂ ಮಾಡಿದ್ರೆ ನಾವು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ನಿಮ್ಮೆಲ್ಲರನ್ನ ಒಳಗಾಕ್ತೀವಿ. ಬಾಯ್ ಮುಚ್ಚ್ರೆ, ನಿಮ್ನ ಏನ್ ಮಾತಾಡ್ಬಾರ್ದು ಅಂತ ಹೇಳಿ ತಾನೇ ಕರ್ಕೊಂಬಂದಿದ್ದು, ಯಾಕ್ ಮಾತಾಡ್ತಿದ್ದೀರಾ? ಓಹೋ, ಮಕ್ಳಿಗೆ ಹೇಗೆ ಮಾತಾಡ್ಬೇಕು ಅಂತ ಟ್ರೈನಿಂಗ್ ಕೊಟ್ಟು ಕರ್ಕೊಂಬಂದಿದೀಯಾ? ಇವಾಗ್ಲೇ ನಮ್ಮ ಮರ್ಯಾದೆಯೆಲ್ಲ ಹೋಗಿದೆ, ಇವಾಗ ಎಲ್ಲರಿಗೂ ಎಲ್ಲನೂ ಗೊತ್ತಾಗ್ಬೇಕಾ?
ನೀವೆಲ್ಲ ಮಾಡಿ ಹೋದ ಕೆಲಸ ಇನ್ನೂ ನಮ್ಗೆ ಮರೀಲಿಕ್ಕಾಗ್ತಿಲ್ಲ. ಮರ್ಯಾದೆಯಿಂದ ನಿನ್ ಹೆಣ್ಮಕ್ಳನ್ನ ಕರ್ಕೊಂಡು ಇಲ್ಲಿಂದ ಹೊರಟೋಗು, ಇಲ್ಲದಿದ್ರೆ ಕೆಲ್ಸದವ್ರನ್ನ ಕರ್ಕೊಂಬಂದು ಹೇಳ್ದಾಬೇಕಾಗುತ್ತೆ. ಹಾಗೆಲ್ಲ ಹೇಳ್ಬೇಡಿ ಮಾವಯ್ಯ, ನಿಮ್ ಮಗ ತೀರ್ಕೊಂಡು ತುಂಬಾ ವರ್ಷಗಳಾಯಿತು. ನನಗೂ ಕೂಡ ಆರೋಗ್ಯ ಸರಿ ಇಲ್ಲ. ನನಗೇನಾದ್ರೂ ಆದ್ರೆ ಮಕ್ಕಳು ಅನಾಥರಾಗ್ತಾರೆ ಅಂತ ಅವರು ತಂದೆ ಹುಟ್ಟಿದ ಊರಿಗೆ ಕರ್ಕೊಂಬಂದಿದ್ದೀನಿ. ನನ್ನ ಹೆಣ್ಣು ಮಕ್ಕಳ ಜೀವನ ಆದ್ರೂ ಚೆನ್ನಾಗಿರ್ಬೇಕು. ನನ್ನ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡಿ, ಆದ್ರೆ ಅವ್ರನ್ನ ಏನೂ ಹೇಳ್ಬೇಡಿ. ನಾನ್ ಬೇಕಾದ್ರೆ ಇಲ್ಲಿಂದ ಹೋಗ್ತೀನಿ, ನಿಮ್ಮ ಮೊಮ್ಮಕ್ಕಳನ್ನ ಮಾತ್ರ ಇಲ್ಲೇ ಇರ್ಸ್ಕೊಂಡು ಅವರಿಗೆ ಒಳ್ಳೆ ಜೀವನ ಕೊಡಿ, ನನಗೆ ಅಷ್ಟೇ ಸಾಕು. ವಸಂತ ಹಾಗೆ ಹೇಳುವಾಗ ಇಂದು ಬಿಂದು ಕಣ್ಣೀರಾಗ್ತಾ ಇದ್ರು. ಏನಮ್ಮ ನೀವು ಹೇಳೋದು? ನಿಮ್ಗೆ ಏನಾಯ್ತು? ಆರೋಗ್ಯ ಸರಿ ಇಲ್ವಾ? ಬೇಗ ಸಾಯ್ತೀನಿ ಅಂತ ಹೇಳ್ತಾ ಇದೀಯಾ? ನೀನಿಲ್ಲದ ಈ ಲೋಕದಲ್ಲಿ ನಮಗೂ ಕೂಡ ಇರ್ಲಿಕ್ಕೆ ಇಷ್ಟ ಇಲ್ಲಮ್ಮ. ನಾವು ಕೂಡ ನಿನ್ ಜೊತೆನೇ ಸತ್ತೋಗ್ತೀವಿ. ಅಯ್ಯೋ ದೇವ್ರೇ, ಯಾಕಪ್ಪ ನನಗೆ ಈ ರೀತಿ ಜೀವನ ಕೊಟ್ಟೆ? ನಾನು ಹುಟ್ಟಿದಾಗ ತಂದೆ ತಾಯಿನ ಕಳ್ಕೊಂಡೆ. ಸಣ್ಣ ವಯಸ್ಸಿನಿಂದ ಕಷ್ಟವನ್ನೇ ಅನುಭವಿಸ್ತಾ ಇದ್ದೀನಿ. ನನ್ನ ಮದುವೆ ವಯಸ್ಸಿಗೆ ಬಂದಾಗ ನನ್ನ ಗಂಡನನ್ನು ಕಳ್ಕೊಂಡೆ. ಇವಾಗ ನನ್ನ ನನ್ನ ಮಕ್ಕಳಿಂದ ದೂರ ಮಾಡ್ತಾ ಇದ್ದೀಯಾ? ಯಾಕೆ ಸ್ವಾಮಿ ನನಗೆ ಈ ರೀತಿ ಶಿಕ್ಷೆ? ನಾನು ಏನ್ ತಪ್ಪು ಮಾಡ್ದೆ? ಆಹಾ, ಅಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಿದ್ದೀರಾ. ಪರವಾಗಿಲ್ಲ, ತುಂಬ ಚೆನ್ನಾಗಿ ನಾಟಕ ಮಾಡ್ತಿದ್ದೀರಾ. ಸಾಕು, ನಿಮ್ಮ ನಾಟಕನ ಇಲ್ಲೇ ನಿಲ್ಲಿಸಿ. ನನ್ನ ಮುಂದೆ ನಿಂತ್ಕೋಬೇಡಿ. ತಕ್ಷಣ ಇಲ್ಲಿಂದ ಎಲ್ಲಾದರೂ ದೂರ ಹೊರಟೋಗಿ. ಮಾವಯ್ಯ, ಕೋಪ ಪಡಬೇಡಿ. ಇವರು ಈ ಮನೆಯ ವಾರಿಸುದಾರರು. ದಯವಿಟ್ಟು ಇವ್ರನ್ನ ಮನೆಯೊಳಗೆ ಸೇರಿಸ್ಕೊಳ್ಳಿ. ನಾನು ತಪ್ಪು ಮಾಡ್ದೆ, ಆದ್ರೆ ಈ ಮಕ್ಳೇನ್ ತಪ್ಪು ಮಾಡಿದ್ರು? ಇವ್ರನ್ನ ಯಾಕೆ ದೂರ ಮಾಡ್ತಿದ್ದೀರಾ? ದಯವಿಟ್ಟು ಇವ್ರನ್ನ ಮನೆಯೊಳಗೆ ಸೇರಿಸ್ಕೊಳ್ಳಿ. ಹಬ್ಬಬ್ಬ, ಇಂಥ ಮಾತುಗಳನ್ನು ಮಾತನಾಡಿ ಎಲ್ಲರನ್ನ ನೀನು ಮರಳು ಮಾಡ್ಬೇಕು ಅಂತ ಇದ್ದೀಯಾ? ಅದೆಲ್ಲ ನಡೆಯೋದಿಲ್ಲ. ಇಲ್ಲಿರುವ ಜನರೆಲ್ಲರೂ ಕೂಡ ನನ್ನವರೇ, ಗೊತ್ತಾ? ಚೀಚಿ, ಏನಮ್ಮ ಈ ಮುದುಕ ಇಷ್ಟೊಂದು ಮಾತಾಡ್ತಾ ಇದ್ದಾರೆ? ನೀನು ಎಲ್ಲ ಕೇಳ್ಕೊಂಡು ನಾವೆಲ್ಲ ಇಲ್ಲೇ ಇರ್ಬೇಕಾ? ಅಮ್ಮ ಬಾಮ, ಇಲ್ಲಿಂದ ಎಲ್ಲಾದ್ರೂ ಹೊರಟೋಗೋಣ. ನಾವ್ಯಾಕಮ್ಮ ಇಲ್ಲಿರ್ಬೇಕು? ಇವತ್ತು ನಾಳೆ ಸಾಯುವಂತ ಇರುವಂತ ಈ ಮನುಷ್ಯನ ಕೈಯಿಂದ ಯಾಕಮ್ಮ ನಾವು ಇಷ್ಟೊಂದು ಮಾತ್ ಕೇಳ್ಬೇಕು? ದೊಡ್ಡವರು ಅನ್ಕೊಂಡಿದ್ದೀವಿ, ಇಲ್ಲದಿದ್ರೆ ಇಷ್ಟೊತ್ತಿಗೆ ಏನೆಲ್ಲ ಮಾಡ್ತಾ ಇದ್ದೋ ನಮ್ಗೆ ಗೊತ್ತಿಲ್ಲ. ಸಾಕು, ಬಾಯಿ ಮುಚ್ಚಿ. ಏನೋ ಮಾತಾಡ್ತಾ ಇದ್ದಾರೆ ಅಂತ ನಾನು ಕೂಡ ಸುಮ್ಮನೆ ನೋಡ್ತಾ ನಿಂತಿದ್ರೆ ನಿಮ್ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಾ. ಇವಾಗ ನಾನೇನಾದ್ರೂ ಮಾಡ್ಬೇಕಾ? ಏನ್ ಮಾಡ್ತೀರಾ? ಹೊಡಿತೀರಾ? ಇಲ್ಲ ನಿಮ್ ಜನಗಳನ್ನ ಕರೆದು ನಮ್ನ ಓಡಿಸ್ತೀರಾ? ಹಿಂದೂ ಬಿಂದು ಹೀಗೆ ಮಾತನಾಡುವಾಗ ಪರಂಧಾಮನಿಗೆ ತುಂಬಾ ಕೋಪ ಬಂತು. ಹೀಗೆ ಕೋಪದಿಂದ ಹೊಡಿಲಿಕ್ಕೆ ಬಂದ್ರು. ಊರಿನ ಜನರೆಲ್ಲ ಹೊಡಿಬಾರ್ದು ಅಂತ ಅಡ್ಡ ಬಂದು ನಿಂತ್ಕೊಂಡ್ರು. ಊರಿನ ಜನರು ತಡೆದ ಕಾರಣ ಪರಂಧಾಮ ಕೂಡ ಸುಮ್ನೆ ಸೈಲೆಂಟ್ ಆದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಪರಂಧಾಮ, ಈ ಮನೆಗೆ ಅಂತ ಸ್ವಲ್ಪ ನೀತಿ ನಿಯಮ ಎಲ್ಲನೂ ಇದೆ. ಈ ಮನೆಗೆ ಕಷ್ಟ ಅಂತ ಯಾರು ಬಂದ್ರೂ ಕೂಡ ಅವ್ರನ್ನ ನಾವು ಬರೀ ಕೈಯಲ್ಲಿ ಕಳಿಸ್ಲಿಲ್ಲ. ಆದ್ರಿಂದ ನಿಮಗೆ ಒಂದು ಮಾತು ಹೇಳ್ತಾ ಇದ್ದೀನಿ. ಆ ನದಿಯ ತೀರದಲ್ಲಿ ನಿಮ್ ತಂದೆಗೆ ಸೇರ್ಬೇಕಾದ ಸ್ವಲ್ಪ ಜಾಗ ಇದೆ. ನೀವೆಲ್ಲರೂ ಇಲ್ಲಿಂದ ಹೋಗಿ ಅಲ್ಲೇ ಜೀವನ ಮಾಡ್ಕೊಳ್ಳಿ. ಆದ್ರೆ ಈ ಮನೆ ಹತ್ರ ಮಾತ್ರ ಬರಬೇಡಿ. ಹೀಗೆ ಪರಂಧಾಮ ಅವರಿಗೆ ತೀರ್ಪನ್ನು ನೀಡಿದ್ರು. ಜನರು ಅಲ್ಲಿ ನಿಂತವರೆಲ್ಲ ಏನೂ ಮಾತನಾಡದೆ ಆ ತೀರ್ಪಿಗೆ ಸಮ್ಮತ ಎನ್ನುವ ಹಾಗೆ ಅಲ್ಲಿಂದ ಹೊರಟ್ರು. ವಸಂತ ಮಾತ್ರ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಆ ನದಿಯ ತೀರಕ್ಕೆ ಹೋದ್ರು. ಅಲ್ಲಿ ನೀರು ಉಕ್ಕಿ ಹರಿತಾ ಇತ್ತು. ಆ ನದಿಯನ್ನು ನೋಡಿ ಇಂದು ಬಿಂದು ಇಬ್ಬರು ತುಂಬಾನೇ ಸಂತೋಷಪಟ್ರು. ಅಮ್ಮ, ಈ ಸ್ಥಳ ತುಂಬಾ ಚೆನ್ನಾಗಿದೆ ಅಲ್ವಾ? ನನಗೂ ಕೂಡ ತುಂಬಾ ಇಷ್ಟ ಆಯ್ತು. ಇದೆಲ್ಲವೂ ನಮ್ ತಂದೆದಾ? ಹೌದಮ್ಮ, ಇದೆಲ್ಲವೂ ನಿಮ್ ತಂದೆದೇ. ನಿಮ್ ತಂದೆಗೆ ಈ ಊರಲ್ಲಿ ಇನ್ನೂ ತುಂಬಾ ಆಸ್ತಿ ಇದೆ. ಆದ್ರೆ ನಿಮ್ ತಾತನೇ ಯಾವುದು ಕೊಡ್ಲಿಲ್ಲ. ಪ್ರಸ್ತುತ ನಿಮ್ ತಾತ ನಿಮ್ಗೆ ಇಷ್ಟು ಮಾತ್ರ ಜಾಗವನ್ನು ಕೊಟ್ಟಿದ್ದಾರೆ. ಅವರ ಮನ್ಸು ಬದ್ಲಾದ್ರೆ ಇನ್ನಷ್ಟು ಮುಂದಿನ ದಿನಗಳಲ್ಲಿ ನಿಮ್ಗೋಸ್ಕರ ಕೊಡ್ಬೋದು. ಸರಿ ಅಮ್ಮ, ಅವ್ರ ವಿಷಯನ ಬಿಟ್ಟಾಕಿ. ಇವಾಗ ಏನ್ ಮಾಡೋದು? ಮೊದ್ಲು ಇಲ್ಲೇ ನಾವು ಒಂದು ಮನೆನ ಕಟ್ಕೊಳ್ಳೋಣ. ಆ ಕಡೆ ಒಂದ್ ಮನೆ, ಈ ಕಡೆ ಒಂದ್ ಮನೆ, ಅಕ್ಕನಿಗೊಂದ್ ಮನೆ, ನನಗೊಂದ್ ಮನೆ. ಹೇಗಿದೆ ಅಮ್ಮ? ಹೀಗೆ ವಸಂತ ಹೆಣ್ಣು ಮಕ್ಕಳು ಹೇಳಿದ ಹಾಗೆ ಆ ಸ್ಥಳದಲ್ಲಿ ತನ್ನ ಜೊತೆ ಇರುವ ಹಣದಲ್ಲಿ ಮನೆಯನ್ನು ಕಟ್ಟಿಕೊಟ್ಟು ಮನೆಗೆ ಬೇಕಾದ ವಸ್ತುಗಳನ್ನು ಕೂಡ ತಂದುಕೊಟ್ರು. ಮಕ್ಕಳಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೊಂಡ್ರು. ಹೀಗೆ ಐದು ತಿಂಗಳು ಕಳೆಯಿತು. ಐದು ತಿಂಗಳ ನಂತರ ಇಬ್ಬರು ಹೆಣ್ಣು ಮಕ್ಕಳಿಗೆ ಮದುವೆಯನ್ನು ಮಾಡಿಸಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ವಸಂತ. ಸ್ವಲ್ಪ ದಿನಗಳ ನಂತರ ವಸಂತ, ಇಲ್ ನೋಡಿ ಅಮ್ಮ, ನನ್ ಆರೋಗ್ಯ ತುಂಬಾನೇ ಹದಗೆಡ್ತಾ ಇದೆ. ನನ್ನಿಂದ ಏನೂ ಮಾಡಕ್ಕಾಗಲ್ಲ. ನನ್ನಿಂದ ಏನ್ ಮಾಡಕ್ಕಾಗುತ್ತೋ ಎಲ್ಲನೂ ಮಾಡಿದೀನಿ. ನೀವಿಬ್ರು ಹುಷಾರಾಗಿರಿ. ಹುಷಾರಮ್ಮ. ಇಬ್ಬರ ಮನೆ ಪಕ್ಕ ಪಕ್ಕನೆ ಕಟ್ಟಿಕೊಟ್ಟಿದ್ದೀನಿ. ಊರಿಂದ ತುಂಬಾ ದೂರದಲ್ಲಿ ಇದೆ ಈ ಮನೆ. ಇಬ್ಬರು ಅನುಸರಿಸ್ಕೊಂಡು ನಿಮ್ಮ ನಿಮ್ಮ ಗಂಡಂದಿರ್ ಜೊತೆ ಸಂತೋಷವಾಗಿರಿ. ಅಮ್ಮ, ನಮ್ನ ಬಿಟ್ಟು ನೀವು ದೂರ ಹೋಗ್ತಾ ಇದ್ದೀರಾ? ನಮಗೆ ಹುಟ್ಟೋ ಮಕ್ಕಳ ಜೊತೆ ನೀವು ಆಟ ಆಡಲ್ವಾ? ನೀವೀಗೆ ಮಾತಾಡೋದು ನಮ್ಗೆ ತುಂಬಾ ದುಃಖ ಆಗ್ತಿದೆಯಮ್ಮ. ಅಮ್ಮ, ನಿಮ್ಗೆ ಚಿಕಿತ್ಸೆ ಮಾಡ್ತೀವಿ, ಎಷ್ಟು ಹಣ ಖರ್ಚಾದ್ರೂ ಪರವಾಗಿಲ್ಲ. ಇಲ್ಲಮ್ಮ, ನನ್ ಸಮಯ ಹತ್ರ ಬರ್ತಾ ಇದೆ. ನೀವು ಭದ್ರವಾಗಿರಿ. ನಿಮ್ ತಾತ ಖಂಡಿತವಾಗಿ ನಿಮ್ಮ ಹತ್ರ ಬರ್ತಾರೆ. ಅವ್ರು ಬಂದ್ರೆ ಮಾತ್ರ ನಿಮ್ ತಾತನ ತುಂಬಾ ಹುಷಾರಾಗಿ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿಮ್ಮ. ಚೀಚಿ, ನಿಮ್ಗೆ ಇಷ್ಟೊಂದು ಅವಮಾನ ಮಾಡಿದವ್ರನ್ನ ನಾವು ಸೇರ್ಸ್ಕೋಬೇಕಾ? ನಾವು ಸೇರ್ಸ್ಕೊಳ್ಳಲ್ಲಮ್ಮ. ಹೌದಮ್ಮ, ನಿನ್ನ ತಂದೆನ ಅವ್ರ ಮನೆ ಬಿಟ್ಟು ಹೊರಗೆ ಕಳಿಸ್ಲಿಕ್ಕೆ ಏನಮ್ಮ ಕಾರಣ? ನೀವು ನಮ್ ಜೊತೆ ಹೇಳಲೇ ಇಲ್ವಲ್ಲ?
ಹೇಳ್ತೀನಮ್ಮ, ಹೇಳ್ತೀನಿ. ನಿಮ್ ತಂದೆ ಈ ಊರಲ್ಲಿ ದೊಡ್ಡ ಶ್ರೀಮಂತರು, ಒಳ್ಳೆ ಮೇಲ್ಜಾತಿಯವರು. ಆದ್ರೆ ನಾನು ಬಡವಿ, ಅವರ ಜಾತಿನೇ ಅಲ್ಲ. ನಾನು ನಿಮ್ ತಂದೆನೂ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡು ಆ ವಿಷಯ ಗೊತ್ತಾಗಿ ನಿಮ್ ತಾತ ನಮ್ನ ಸೇರಿಸ್ಕೊಳ್ಳಿಲ್ಲ, ನಮ್ನ ಮನೆಯಿಂದ ಈಚೆ ಹಾಕಿದ್ರು. ನಿಮ್ ತಂದೆ ನನ್ನ ಪಟ್ನಕ್ಕೆ ಕರ್ಕೊಂಬಂದು ನಾವಿಬ್ರು ಅಲ್ಲೇ ಜೀವನ ಮಾಡ್ದು. ನಿಮ್ ತಂದೆ ಇರುವವರೆಗೂ ನನಗೆ ಯಾವ ಕಷ್ಟನೂ ಬಾರದ ಹಾಗೆ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಅಂತಹ ಗಂಡ ಸಿಕ್ಲಿಕ್ಕೆ ನಾನು ಪುಣ್ಯ ಮಾಡಿರ್ಬೇಕು. ನನಗೆ ನಿಮ್ಮಂತಹ ಮಕ್ಕಳು ಸಿಕ್ಕಿದ್ದೀರಾ. ಇದಕ್ಕಿಂತ ನನ್ನ ಜೀವನದಲ್ಲಿ ಇನ್ನೇನ್ ಬೇಕಮ್ಮ? ಎಲ್ಲನೂ ಆ ದೇವರು ನನಗೆ ಕೊಟ್ಟಿದ್ದಾನೆ. ವಸಂತ ಹೇಳ್ತಾ ಹೇಳ್ತಾ ಕಣ್ಣನ್ನು ಮುಚ್ಚಿದ್ಲು. ಹೀಗೆ ಆ ಊರಿನ ಪಕ್ಕದಲ್ಲೇ ಇರುವ ಡ್ಯಾಮ್ ಕೂಡ ಬಿದ್ದೋಯ್ತು. ಡ್ಯಾಮ್ ಬಿದ್ದ ತಕ್ಷಣ ನೀರೆಲ್ಲ ಊರಿನ ಒಳಗೆ ಬರಲಾರಂಭಿಸಿತ್ತು. ಊರಿನ ಜನರೆಲ್ಲ ನೀರಲ್ಲಿ ಕೊಚ್ಚಿಕೊಂಡು ಬಂದು ನದಿಗೆ ಬಂದು ಸೇರಿದ್ರು. ಆ ನೀರಲ್ಲಿ ಕೊಚ್ಚಿಕೊಂಡು ಪ್ರಾಣಕ್ಕೋಸ್ಕರ ಒದ್ದಾಡ್ತಾ ಇದ್ರು. ಅಕ್ಕ, ಇವಾಗ ಏನೇ ಮಾಡೋದು? ಎಲ್ಲ ಜನರು ನೀರಲ್ಲಿದ್ದಾರೆ. ಹೌದು ಕಣೆ, ಜನರೆಲ್ಲ ನೀರಲ್ಲಿ ಕೊಚ್ಕೊಂಡ್ ಬರ್ತಿದ್ದಾರೆ. ಅವ್ರನ್ನ ಕಾಪಾಡ್ಲಿಕ್ಕೆ ಏನಾದ್ರೂ ಒಂದ್ ಮಾಡ್ಲೇಬೇಕು. ಹೀಗೆ ಒಂದು ಕಡೆ ಪರಂದಾಮಯ್ಯ ಕೂಡ ನೀರಲ್ಲಿ ಕೊಚ್ಕೊಂಡ್ ಬರ್ತಾ ಇದ್ರು. ಅವರನ್ನು ನೋಡಿ ಹಿಂದೂ ಬಿಂದು ಕೂಡ ತುಂಬಾನೇ ದುಃಖಪಟ್ರು. ತಂಗಿ, ಅಲ್ನೋಡೆ ತಾತ ಕೂಡ ಬರ್ತಿದ್ದಾರೆ. ಹೌದಕ್ಕ, ನಾವು ಹೇಗಾದ್ರೂ ಅವ್ರನ್ನ ಕಾಪಾಡ್ಬೇಕು. ಇಂದು ಬಿಂದು ನೀರಲ್ಲಿ ಕೊಚ್ಕೊಂಡ್ ಬರುವ ಜನರನ್ನು ಹೇಗಾದ್ರೂ ಕಾಪಾಡ್ಬೇಕು ಅಂತ ಅವರ ಕೈಯಲ್ಲಾದ ಪ್ರಯತ್ನವನ್ನು ಮಾಡ್ತಾ ಇದ್ರು. ಹಿಂದೂಗೆ ಒಂದು ಒಳ್ಳೆ ಆಲೋಚನೆ ಬಂತು. ತಕ್ಷಣ ಮನೆಯೊಳಗೆ ಹೋಗಿ ಮೀನು ಹಿಡಿಯುವ ಬಲೆಯನ್ನು ತಗೊಂಬಂದು ನೀರಿಗೆ ಹಾಕಿದ್ರು. ತಂಗಿ, ಈ ಬಲೆನ ತಗೋ. ಈ ಬಲೆನ ನಿನ್ ಮನೆಯಿಂದ ನನ್ ಮನೆ ತನಕ ಹೀಗೇನೆ ಇಟ್ಕೊಳ್ಳೋಣ. ಆವಾಗ ನೀರಲ್ಲಿ ಕೊಚ್ಕೊಂಡ್ ಬರೋರೆಲ್ಲ ಈ ಬಲೆಯಲ್ಲೇ ಸಿಕ್ಕಾಕೋತಾರೆ. ಆವಾಗ ನಾವು ಅವ್ರನ್ನ ಕಾಪಾಡ್ಬೋದು. ಹೀಗೆ ಇಂದು ಬಿಂದು ಇಬ್ಬರು ಮೀನಿನ ಬಲೆಯನ್ನು ನೀರಿಗೆ ಅಡ್ಡವಾಗಿ ಹಿಡಿದ್ರು. ಹೀಗೆ ಆ ಊರಿನ ಜನರೆಲ್ಲ ನೀರಲ್ಲಿ ಕೊಚ್ಕೊಂಡ್ ಹೋಗದೆ ಆ ಬಲೆಯಲ್ಲಿ ಸಿಕ್ಕಾಕೊಂಡು ಅವರ ಜೀವವನ್ನು ಉಳಿಸ್ಕೊಂಡ್ರು. ಅದರಲ್ಲಿ ಪರಂದಾಮಯ್ಯ ಕೂಡ ಇದ್ರು. ಆಹಾ, ನನ್ನ ಮೊಮ್ಮಕ್ಕಳು ಅಂತ ನೀವು ನಿರೂಪಿಸಿದ್ದೀರಾ. ನೀವು ನನ್ನ ಮೊಮ್ಮಕ್ಕಳು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಿದೆ. ಚಿಕ್ಕ ವಯಸ್ಸಿನಿಂದ ನೀವು ಬಡವರಾಗಿಯೇ ಉಳಿದಿದ್ದೀರಾ, ಬಡವರಾಗಿಯೇ ಬೆಳೆದಿದ್ದೀರಾ. ನಾನು ನಿಮ್ಗೆ ತುಂಬಾ ಕಷ್ಟ ಕೊಟ್ಬಿಟ್ಟೆ. ನಿಮ್ಮಮ್ಮ ಕೂಡ ತೀರ್ಕೊಂಡ್ಬಿಟ್ಲು. ನನ್ನನ್ನು ಕ್ಷಮಿಸ್ಬಿಡಿ. ನಾನು ಮಾಡಿದ ತಪ್ಪನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ನನ್ನನ್ನು ಕಾಪಾಡಿದ್ದೀರಾ. ನಿಮ್ಮಿಬ್ಬರಿಗೂ ತುಂಬಾ ಧನ್ಯವಾದಗಳಮ್ಮ. ಇವಾಗ ನೀವು ಅನಾಥರಾಗಿ ಬದುಕಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ಹೇಳಿ ಪರಂದಾಮಯ್ಯ ಮನೆಯೊಳಗೆ ತೀರ್ಕೊಂಡಿರುವ ಶಾಂತಮ್ಮನನ್ನು ನೋಡ್ಲಿಕ್ಕೆ ಮನೆಯೊಳಗೆ ಬಂದ್ರು. ಸೊಸೆಯ ಮರಣವನ್ನು ನೋಡಿ ದುಃಖಪಟ್ರು. ತಾತಯ್ಯ, ಅಮ್ಮ ತೀರ್ಕೊಳ್ಳುವಾಗ ಕೂಡ ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ನಮ್ ಜೊತೆ ಹೇಳಿದ್ರು. ನಿಮಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೋಬೇಕು ಅಂತ ಹೇಳಿದ್ರು. ಒಳ್ಳೆ ಮನುಷ್ಯರನ್ನು ಆ ದೇವರು ಬಿಡುವುದೇ ಇಲ್ಲ. ನನ್ ಸೊಸೆನ ನನ್ ಮನೆಗೆ ಕರ್ಕೊಳ್ಳೋಣ ಅಂತ ನಾನು ಮನ್ಸು ಬದಲಾಯಿಸ್ಕೊಂಡ್ ಬಂದಾಗ ನನ್ ಸೊಸೆ ಈ ಪರಿಸ್ಥಿತಿಯಲ್ಲಿದ್ದಾಳೆ. ಹಿಂದೂ, ಬಿಂದು, ನನ್ನನ್ನು ಕ್ಷಮಿಸಿ ಅಮ್ಮ. ನಾನ್ ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ.
ನೀವಿಬ್ಬರೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಬನ್ನಿ ಅಮ್ಮ, ಮುಂದೆ ಆಗ್ಬೇಕಾದ ಕಾರ್ಯಗಳನ್ನು ಮಾಡೋಣ. ಹೀಗೆ ಪರಂಧಾಮಯ್ಯ ಅವರ ಜೊತೆ ಸೇರಿ ಊರಿನ ಜನರು ಕೂಡ ದಹನ ಕ್ರಿಯೆಗೆ ಸಹಾಯ ಮಾಡಿದ್ರು. ಹಿಂದೂ ಬಿಂದು ಅವರ ಮುಂದೆ ಊರಿನ ಜನರು ನಿಂತಿದ್ರು. ಅವರ ತಾತಯ್ಯನನ್ನು ನೋಡಿದ ತಕ್ಷಣ ಇಬ್ಬರು ಹೆಣ್ಣು ಮಕ್ಕಳಿಗೆ ಧೈರ್ಯ ಬಂತು. ಹೀಗೆ ಅಂದಿನಿಂದ ಇಂದು ಬಿಂದು ತನ್ನ ತಾತನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಮಕ್ಳೇ, ಇವತ್ತು ಮೊದಲನೇ ದಿನ ಅಲ್ವಾ? ಅದ್ರಿಂದ ನೀವೆಲ್ಲರೂ ಎದ್ದು ನಿಂತು ನಿಮ್ಮ ಹೆಸರೇನು, ನೀವು ಎಲ್ಲಿಂದ ಬರ್ತಾ ಇದ್ದೀರಾ ಅಂತ ನಿಮ್ಮ ನಿಮ್ಮ ಪರಿಚಯವನ್ನು ನೀವೇ ಈ ಕ್ಲಾಸ್ ರೂಮಲ್ಲಿ ಪರಿಚಯ ಮಾಡ್ಕೊಳ್ಳಿ. ಹೀಗೆ ಕ್ಲಾಸ್ ಟೀಚರ್ ಹೇಳಿದ ತಕ್ಷಣ ಹೊಸದಾಗಿ ಬಂದಿರುವ ಎಲ್ಲ ಮಕ್ಕಳು ಬಂದು ನಿಂತು ಅವರ ಹೆಸರನ್ನು ಹೇಳಿ ಪರಿಚಯವನ್ನು ಮಾಡಿಕೊಂಡ್ರು. ಹೀಗಿರುವಾಗ ವೇದ ಎನ್ನುವ ಸ್ಟೂಡೆಂಟ್ ಕೂಡ ಬಂದು ಅವಳ ಪರಿಚಯವನ್ನು ಮಾಡ್ಕೊಳ್ತಾ ಇದ್ಲು. ಹಾಯ್, ನನ್ನ ಹೆಸರು ವೇದ. ನಾನು ಈ ಸಿಟಿಯಲ್ಲೇ ದೊಡ್ಡ ಪೊಲೀಸ್ ಆಫೀಸರ ಮಗಳು. ನನಗೆ ಈ ಕಾಲೇಜಲ್ಲೆಲ್ಲ ಓದ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ಆದ್ರೆ ಏನ್ ಮಾಡೋದು, ನಮ್ ತಂದೆಗೆ ನಾನು ಅಂದ್ರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನನ್ನ ಹೊರಗಿನ ಊರಿಗೆ ಕಳಿಸಿ ಓದಿಸ್ಲಿಕ್ಕೆ ಮನ್ಸಿಲ್ದೆ ಈ ಕಾಲೇಜಲ್ಲಿ ಸೇರ್ಸಿದ್ದಾರೆ. ಹೀಗೆ ವೇದ ಆ ಕಾಲೇಜನ್ನು ಅಲ್ಲಿರುವ ಮಕ್ಕಳನ್ನು ತುಂಬಾ ಕೇವಲಪಡಿಸುವ ಹಾಗೆ ಮಾತಾಡಿದ್ಲು. ಆ ಮಾತನ್ನು ಕೇಳಿ ಅಲ್ಲಿರುವ ಮಕ್ಕಳಿಗೂ ಕೂಡ ತುಂಬಾ ಬೇಜಾರಾಯಿತು. ಆಗ ಅದೇ ಕ್ಲಾಸಲ್ಲಿರುವ ಗಾಯತ್ರಿ ಎನ್ನುವ ಹುಡುಗಿ ಕೂಡ ಎದ್ದು ನಿಂತ್ಲು. ನನ್ನ ಹೆಸರು ಗಾಯತ್ರಿ. ನಾನು ಸಣ್ಣ ವಯಸ್ಸಿನಿಂದ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಇವತ್ತು ಒಳ್ಳೆ ರ್ಯಾಂಕ್ ತಗೊಂಡು ಈ ಸ್ಕೂಲಿಗೆ ಬಂದಿದ್ದೀನಿ. ಈ ಕಾಲೇಜಿಗೆ ಫೀಸ್ ಕಟ್ಟಕ್ಕೆ ನನ್ ಜೊತೆ ಹಣ ಇರಲಿಲ್ಲ. ಆದ್ರೂ ನನ್ನ ಮಾರ್ಕ್ಸ್ನ ನೋಡಿ ನನಗೆ ಈ ಕಾಲೇಜಲ್ಲಿ ಫ್ರೀಯಾಗಿ ಸೀಟ್ ಕೊಟ್ಟಂತಹ ಈ ಶಾಲೆಯ ಮುಖ್ಯಸ್ಥರಿಗೆ ನಾನು ಧನ್ಯವಾದ ಹೇಳ್ತೀನಿ. ಹೀಗೆ ಗಾಯತ್ರಿ ತುಂಬಾ ಚೆನ್ನಾಗಿ ಮಾತಾಡಿದ್ಲು. ಗಾಯತ್ರಿ ಮಾತು ಕೇಳಿ ಅಲ್ಲಿರುವವರೆಲ್ಲ ತುಂಬಾ ಸಂತೋಷದಿಂದ ಕ್ಲ್ಯಾಪ್ ಮಾಡಿದ್ರು. ಆ ಮಾತು ಕೇಳಿ ವೇದನಿಗೆ ತುಂಬಾನೇ ಕೋಪ ಬಂತು. ಆ ನಂತರ ಟೀಚರ್ ಎದ್ದು ನಿಂತು, ಅಮ್ಮ ಗಾಯತ್ರಿ, ನೀನು ತುಂಬಾ ಚೆನ್ನಾಗಿ ಮಾತಾಡ್ದೆ ಕಣಮ್ಮ. ನೀನು ಹೀಗೇನೆ ಚೆನ್ನಾಗಿ ಓದಿ ಒಳ್ಳೆ ಸ್ಥಾನಕ್ಕೆ ಬರ್ಬೇಕು ಅಂತ ನಾನು ಕೂಡ ಆಶಿಸ್ತಾ ಇದ್ದೀನಿ. ಹೀಗೆ ಟೀಚರ್ ಕೂಡ ಗಾಯತ್ರಿನ ಹೊಗಳ್ತಾ ಇದ್ರು. ಆ ಮಾತನ್ನು ಕೇಳಿ ವೇದನಿಗೆ ಇನ್ನಷ್ಟು ಕೋಪ ಬಂತು. ಒಂದು ದಿನ ಗಾಯತ್ರಿ ಕ್ಲಾಸ್ ರೂಮಿಗೆ ಸ್ವಲ್ಪ ಲೇಟಾಗಿ ಬಂದ್ಲು. ಬೇಗ ಹೋಗಿ ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳೋಣ ಅಂತ ಬೇಗ ಬೇಗ ಬಂದು ಕೂತ್ಕೊಂಡ್ಲು. ಹಾಯ್ ವೇದ ಹಾಗೆ ಅಂತ ಪ್ರೀತಿಯಿಂದ ಮಾತಾಡ್ಸಿದ್ಲು. ಚೀಚಿ, ನೀನೇನು ನನ್ ಪಕ್ಕ ಬಂದು ಕೂರ್ತಾ ಇದೀಯ? ನನ್ ಪಕ್ಕ ಎಷ್ಟು ದೊಡ್ಡ ದೊಡ್ಡವರೆಲ್ಲ ಬಂದು ಕೂತ್ಕೋತಾರೆ ಅಂತ ಗೊತ್ತಾ? ಹಾಗೆ ಅಂತ ಕೇವಲ ಮಾಡಿದ್ಲು. ಕನಿಷ್ಠ ಒಳ್ಳೆ ಡ್ರೆಸ್ ಹಾಕೊಳ್ಳೋಕೆ ಕೂಡ ಸಾಧ್ಯ ಇಲ್ದಿರುವ ನೀನು ನನ್ ಪಕ್ಕ ಕೂತ್ಕೊಳ್ಳೋದ, ಎದ್ದೇಳೆ. ಹೀಗೆ ವೇದ ಜೋರ್ ಜೋರಾಗಿ ಹೇಳ್ತಾ ಇದ್ಲು. ಆಗ ಗಾಯತ್ರಿ, ಇಲ್ ನೋಡು ವೇದ, ನಾನ್ ನಿನ್ಗೆ ಹಾಗೆ ಏನ್ ಹೇಳ್ದೆ? ಯಾಕೆ ಇಷ್ಟ್ ಜೋರಾಗಿ ಕಿರ್ಚ್ತಾ ಇದೀಯ? ಇಲ್ಲಿ ಕಾಲೇಜ್, ಎಲ್ಲರೂ ಕಾಲೇಜ್ ಅಂದ್ಮೇಲೆ ಸಮಾನರು ಅಲ್ವಾ? ಈ ಕಾಲೇಜ್ನನ್ನೇ ತಗೊಳ್ಳೋಷ್ಟು ಹಣ ನನ್ ಜೊತೆ ಇದೆ. ನಾನು ಎಷ್ಟೋ ಲಕ್ಷ ಕಟ್ಟಿ ಈ ಕಾಲೇಜಿಗೆ ಅಡ್ಮಿಷನ್ ಆಗಿದ್ದೀನಿ. ಒಂದ್ ರೂಪಾಯಿ ಕೂಡ ಹಣ ಕಟ್ಟಕ್ಕೆ ಗತಿ ಇಲ್ದೇ ಇರೋವಳು ನೀನು ನನಗೆ ಹೇಳ್ತೀಯ? ಹೀಗೆ ಗಾಯತ್ರಿನ ತುಂಬಾ ಕೇವಲಪಡಿಸಿ ಮಾತಾಡ್ಸ್ತಾ ಇದ್ಲು. ಇಲ್ ನೋಡು ವೇದ, ನಿನ್ನ ಹಾಗೆ ನನ್ ಜೊತೆ ಹಣ ಇಲ್ದೇ ಇರ್ಬೋದು, ಆದ್ರೆ ಇನ್ನೊಬ್ಬರನ್ನು ಕೇವಲಪಡಿಸಿ ಮಾತನಾಡುವ ಗುಣ ನನ್ ಜೊತೆ ಇಲ್ಲ ಕಣೆ.
ಹಣ ಒಂದಿದ್ರೆ ಮಾತ್ರ ಸಾಕಾಗಲ್ಲ ಕಣೆ, ಸಂಸ್ಕಾರ ಕೂಡ ಇರ್ಬೇಕು. ಹೀಗೆ ಗಾಯತ್ರಿ ಕೂಡ ವೇದನಿಗೆ ಸರಿಯಾದ ಉತ್ತರವನ್ನು ಕೊಟ್ಲು. ಆಗ ವೇದ ಸ್ವಲ್ಪ ಕೋಪಪಟ್ಟು, ನಿನಗೆ ಎಷ್ಟು ಧೈರ್ಯ ಕಣೆ, ನನಗೇನೆ ಎದುರುತ್ರ ಮಾತಾಡ್ತೀಯಾ? ಇರು, ಈ ಕಾಲೇಜಲ್ಲೇ ನಾಳೆ ಈ ಸಮಯದಲ್ಲಿ ನೀನು ಇಲ್ಲದ ಹಾಗೆ ಮಾಡ್ತೀನಿ. ಹೀಗೆ ವೇದ ಕ್ಲಾಸ್ ರೂಮಿಂದ ನೇರವಾಗಿ ಪ್ರಿನ್ಸಿಪಲ್ ಬಳಿ ಹೋದ್ಲು. ಸರ್, ಏನ್ ಸರ್ ನೀವು ಒಂದೊತ್ತು ಸರಿಯಾಗಿ ಊಟ ಮಾಡಕ್ಕೆ ಆಗದೆ ಇರೋಷ್ಟು ಗತಿ ಇಲ್ದೇ ಇರೋಳ್ನೆಲ್ಲ ಕರ್ಕೊಂಬಂದು ನನ್ ಪಕ್ಕ ಕಾಲೇಜಲ್ಲಿ ಕೂರಿಸ್ತೀರಾ? ಏನ್ ತಿಳ್ಕೊಂಡಿದ್ದೀರಾ? ಹೀಗೆ ವೇದ ಗಾಯತ್ರಿ ಬಗ್ಗೆ ಪ್ರಿನ್ಸಿಪಲ್ ಹತ್ರ ಹೇಳ್ತಾ ಇದ್ಲು. ಆಗ ಪ್ರಿನ್ಸಿಪಲ್ ವೇದನ ಮಾತು ಕೇಳಿ, ಇಲ್ ನೋಡಮ್ಮ, ಇದೇನು ನೀನ್ ಅನ್ಕೊಂಡಿರುವ ಹಾಗೆ ಫೈವ್ ಸ್ಟಾರ್ ಹೋಟೆಲ್ ಅಲ್ಲ. ಬಡವ್ರನ್ನ ಒಂಥರ ನೋಡಕ್ಕೆ, ಶ್ರೀಮಂತರನ್ನ ಒಂಥರ ನೋಡ್ಲಿಕ್ಕೆ. ಇದು ಕಾಲೇಜ್, ಇಲ್ಲಿ ಎಲ್ಲರೂ ನಮ್ಗೆ ಸಮಾನರೇ. ನಿನ್ಗೆ ಇಲ್ಲಿ ಇಷ್ಟ ಇಲ್ಲ ಅಂದ್ರೆ ಈ ಸೀಟ್ನ ಕ್ಯಾನ್ಸಲ್ ಮಾಡ್ಕೊಂಡೋಗು. ಹೀಗೆ ಪ್ರಿನ್ಸಿಪಲ್ ವೇದನಿಗೆ ಕೋಪದಿಂದ ಹೇಳಿದ್ರು. ಒಂದು ದಿನ ಗಾಯತ್ರಿ ವೇದನಿಗಿಂತ ಮುಂದೆ ಬೆಂಚಲ್ಲಿ ಕೂತ್ಕೊಂಡು ಅವಳ ಪಾಡಿಗೆ ಓದ್ತಾ ಇದ್ಲು. ಅದನ್ನು ನೋಡಿ ಬೇರೆ ಮಕ್ಕಳೆಲ್ಲ ಅವಳನ್ನ ನೋಡಿ ನಗ್ತಾ ಇದ್ರು. ನೋಡಿದ್ರಾ, ನಿನ್ನೆ ಏನೋ ಈ ವೇದ ಗಾಯತ್ರಿನ ಈ ಕಾಲೇಜಿಂದನೇ ಓಡಿಸ್ತೀನಿ ಅಂತ ಹೇಳಿದ್ಲು. ಇವಾಗ ನೋಡು, ಅವಳು ಮುಂದೆ ಸೀಟಲ್ಲೇ ಕೂತ್ಕೊಂಡು ಅವಳು ಓದ್ತಾ ಇದ್ದಾಳೆ. ಮತ್ತೆ ಇನ್ನೇನೆ, ಹಣ ಇದೆ ಅಂತ ದುರಂಕಾರದಿಂದ ಮಾತಾಡಿದ್ರೆ ಇನ್ನೇನಾಗುತ್ತೆ, ಇಷ್ಟೇ ಆಗೋದು. ಹೀಗೆ ವೇದನ್ ಬಗ್ಗೆ ಮಾತಾಡಿ ನಗ್ತಾ ಇದ್ರು. ವೇದ ಎಲ್ಲರ ಮಾತನ್ನು ಕೇಳ್ತಾ ಕೇಳ್ತಾ ತುಂಬಾನೇ ಕೋಪ ಬಂತವಳಿಗೆ. ವೇದ ಗಾಯತ್ರಿ ನಡುವೆ ಏನೋ ಒಂದು ದೊಡ್ಡ ವಿವಾದ ನಡೀತಾನೇ ಇತ್ತು. ಒಂದು ದಿನ ವೇದ ಅವಳ ಕಾರಲ್ಲಿ ಹೋಗ್ತಾ ಇದ್ದಾಗ ಗಾಯತ್ರಿ ಒಂದು ಕಡೆ ಅವಳ ತಾಯಿ ಜೊತೆ ಟೀ ಅಂಗಡಿಯಲ್ಲಿ ನಿಂತು ವ್ಯಾಪಾರ ಮಾಡುವುದನ್ನು ವೇದ ನೋಡಿದ್ಲು. ಅದನ್ನು ನೋಡಿದ ವೇದ ಕಾರನ್ನು ನಿಲ್ಲಿಸಿ ಟೀ ಅಂಗಡಿಯ ಬಳಿ ಹೋದ್ಲು. ಓಹೋ, ನೀನು ಟೀ ಮಾರೋಳ್ ಮಗಳಾ? ಹೀಗಿರುವಾಗ ಯಾಕೆ ನಿನ್ಗೆ ಇಷ್ಟೊಂದು ದುರಂಕಾರ? ಈ ಟೀ ಮಾರ್ಕೊಂಡು ಇಲ್ಲೇ ಇರ್ಬೋದಲ್ವಾ? ಯಾಕೆ ಆ ಕಾಲೇಜಿಗೆ ಬಂದು ಓದ್ತೀಯಾ? ಇಲ್ ನೋಡು ವೇದ, ನೀನು ಸರಿಯಾಗಿ ಮಾತಾಡು. ನಾನ್ ಯಾರಿಗೂ ಮೋಸ ಮಾಡ್ಕೊಂಡೇನೂ ಜೀವನ ಮಾಡ್ತಾ ಇಲ್ಲ. ನಾವು ಪ್ರಾಮಾಣಿಕವಾಗಿ ಕೆಲ್ಸ ಮಾಡ್ಕೊಂಡ್ ಬದುಕ್ತಿದ್ದೀವಿ. ನಿನ್ಗ್ಯಾಕೇನೆ ಇಷ್ಟೊಂದು ದುರಂಕಾರ? ಇರೇ, ನಾನ್ ಯಾರು ಅಂತ ನಿಂಗ್ ತೋರಿಸ್ತೀನಿ. ಹಾಗೆ ಹೇಳಿ ವೇದ ತುಂಬಾ ಕೋಪದಿಂದ ಮನೆಗೆ ತಿರುಗಿ ಹೋದ್ಲು. ಅಪ್ಪ, ನೀವು ಏನ್ ಮಾಡ್ತೀರಾ ಅಂತ ನಂಗ್ ಗೊತ್ತಿಲ್ಲ, ಆದ್ರೆ ಆ ಗಾಯತ್ರಿಯ ಟೀ ಅಂಗಡಿ ಮಾತ್ರ ಆ ಜಾಗದಲ್ಲೇ ಇರಬಾರ್ದು. ಹೀಗೆ ವೇದ ಪೊಲೀಸ್ ಆಫೀಸರಾದ ಅವಳ ತಂದೆಗೆ ಹೇಳಿದ್ಲು. ಆಗ ಅವಳ ತಂದೆಯಾದ ಭೂಪತಿ, ನಿನ್ನ ಇಷ್ಟೊಂದು ಹಿಂಸೆ ಮಾಡಿದಂತಹ ಗಾಯತ್ರಿ ಟೀ ಸ್ಟಾಲ್ನ ನೋಡು ಏನ್ ಮಾಡ್ತೀನಿ ಅಂತ. ಭೂಪತಿ ಕೋಪದಿಂದ ಅಲ್ಲಿಗೆ ಬಂದು, ಏನಮ್ಮ ಇಲ್ಲಿ ಟೀ ಸ್ಟಾಲ್ ಹಾಕಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಸರ್, ಏನ್ ಸರ್ ಹಾಗೆ ಹೇಳ್ತಾ ಇದ್ದೀರಾ? ಸರ್, ನಮ್ದೊಂದು ಸಣ್ಣ ಟೀ ಸ್ಟಾಲ್ ಸರ್. ಸಣ್ಣ ಟೀ ಸ್ಟಾಲ್ ಅಂದ್ಮೇಲೆ ಮಾತು ಕೂಡ ಸಣ್ಣದಾಗಿರ್ಬೇಕು, ದೊಡ್ಡ ದೊಡ್ಡ ಮಾತೆಲ್ಲ ಮಾತಾಡ್ಬಾರ್ದು. ಆವಾಗ ಗಾಯತ್ರಿಗೆ ಅರ್ಥ ಆಯಿತು, ಇದೆಲ್ಲ ವೇದನ ಕೆಲ್ಸ ಅಂತ. ಆನಂತರ ಭೂಪತಿ ಗಾಯತ್ರಿಯವರ ಟೀ ಸ್ಟಾಲ್ನ ಹೊಡೆದಾಕಿದ್ರು. ಗಾಯತ್ರಿಯವರು ಏನೂ ಮಾತನಾಡದೆ ಸೈಲೆಂಟ್ ಆಗಿ ಇದ್ರು. ಆನಂತರ ಗಾಯತ್ರಿ ಇನ್ನಷ್ಟು ಚೆನ್ನಾಗಿ ಓದಲು ಆರಂಭಿಸಿದ್ಲು. ಹೀಗೆ ಕೆಲವು ವರ್ಷಗಳು ಕಳೆಯಿತು.
ಅಮ್ಮ ವೇದ, ನನಗೆ ರಿಟೈರ್ಡ್ ಆಯ್ತು, ನಿನ್ನ ಎಜುಕೇಶನ್ ಕೂಡ ಮುಗೀತು, ಮುಂದೆ ಏನ್ ಮಾಡ್ಬೇಕಂತಿದ್ದೀಯಾ? ಅಪ್ಪ, ನಾನು ಎಂ ಬಿ ಎ ಮಾಡಿದೀನಲ್ವಾ, ಚೆನ್ನಾಗಿರುವ ಯಾವ್ದಾದ್ರು ರೆಸ್ಟೋರೆಂಟ್ ಓಪನ್ ಮಾಡ್ತೀನಿ. ಆಗ ಭೂಪತಿ ತುಂಬಾ ಹಣವನ್ನು ಖರ್ಚು ಮಾಡಿಸಿ ತನ್ನ ಮಗಳಿಗೋಸ್ಕರ ಒಂದು ದೊಡ್ಡ ರೆಸ್ಟೋರೆಂಟ್ನ ಓಪನ್ ಮಾಡಿದ್ರು. ವಾವ್ ಅಪ್ಪ, ಈ ರೆಸ್ಟೋರೆಂಟ್ ಎಷ್ಟೊಂದು ಸೂಪರ್ ಆಗಿದೆ. ನನ್ನ ಬುದ್ಧಿವಂತಿಕೆಯಿಂದ ಒಂದಾಗಿರುವ ರೆಸ್ಟೋರೆಂಟ್ನ ಎಷ್ಟು ಬ್ರಾಂಚ್ ಆಗಿ ಮಾಡ್ತೀನಿ ನೋಡಿ. ಹೀಗೆ ವೇದ ದೊಡ್ಡ ರೆಸ್ಟೋರೆಂಟ್ ಬಿಸ್ನೆಸ್ ಅನ್ನು ಓಪನ್ ಮಾಡಿದ್ಲು. ಹಲೋ ಹಲೋ ಚೆಫ್, ಏನಿದು ಇಷ್ಟೊಂದು ಬೆಲೆ ಬಾಳುವ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀರಾ? ಸ್ವಲ್ಪ ಬೆಲೆ ಕಡಿಮೆ ಇರುವ ಆಯಿಲ್ನ ಯೂಸ್ ಮಾಡಿ. ಯಾಕೆ ಆ ತರಕಾರಿನೆಲ್ಲ ಬಿಸಾಕಿದ್ದೀರಾ? ಮೇಡಮ್, ಅದು ಹಾಳಾಗಿದೆ. ಅದು ಹಾಳಾಗಿದೆ ಎನ್ನುವ ವಿಚಾರ ನಿನಗೂ ನನಗೂ ಮಾತ್ರ ಗೊತ್ತಿದೆ, ಕಸ್ಟಮರಿಗೆ ಗೊತ್ತಾ? ಇದ್ನ ನೀನು ನಾನು ತಿಂತೀವಾ ಇಲ್ಲ ಅಲ್ವಾ? ಈ ರೀತಿ ಇನ್ನೊಂದ್ಸಲ ಮಾಡಿದ್ರೆ ಆಮೇಲೆ ಇಲ್ಲಿ ನಿಂಗ್ ಕೆಲ್ಸ ಇರಲ್ಲ. ಹೀಗೆ ವೇದ ಪ್ರತಿಯೊಂದು ವಿಚಾರದಲ್ಲಿ ಕಲಬೆರಕೆ ಮಾಡ್ತಾ ಇದ್ಲು. ಹೀಗೆ ಎರಡು ಬ್ರಾಂಚ್ನ ಕೂಡ ಓಪನ್ ಮಾಡಿದ್ಲು. ನೋಡಿದ್ರಪ್ಪ, ನಾನ್ ನಿಮ್ಗೆ ಹೇಳಿದ ಹಾಗೆ ಹೊಸ ಎರಡು ಬ್ರಾಂಚ್ನ ಕೂಡ ಓಪನ್ ಮಾಡಿದೀನಿ. ಹೀಗೆ ತುಂಬಾ ಸಂತೋಷದಿಂದ ಹೇಳ್ತಾ ಇದ್ಲು. ಅಷ್ಟರಲ್ಲಿ ಆ ಹೋಟೆಲ್ ಮುಂದೆ ಒಂದು ದೊಡ್ಡ ಕಾರ್ ಬಂದು ನಿಂತಿತ್ತು. ಆ ಕಾರಿನಿಂದ ಸ್ವಲ್ಪ ಜನ ಇಳಿದು ವೇದನ ರೆಸ್ಟೋರೆಂಟಿಗೆ ಬಂದ್ರು. ಅದರಲ್ಲಿ ಗಾಯತ್ರಿ ಕೂಡ ಇದ್ಲು. ಅವರನ್ನು ನೋಡಿ ವೇದ ಶಾಕ್ ಆದ್ಲು. ಹಲೋ ಮೇಡಮ್, ನಾವು ಫುಡ್ ಇನ್ಫೆಕ್ಷನ್ಗೋಸ್ಕರ ಬಂದಿರುವ ಆಫೀಸರ್ಸ್. ನೀವು ನಮ್ಗೆ ಸ್ವಲ್ಪ ಕೋಆಪರೇಟ್ ಮಾಡ್ಬೇಕು. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನಮ್ ರೂಟ್ ಏನಿದೆಯೋ ಅದ್ರಲ್ಲಿ ನಾವು ಹೋಗ್ತೀವಿ. ಗಾಯತ್ರಿಯ ಮಾತಿಗೆ ವೇದನಿಗೆ ಕೋಪ ಬಂತು. Officers raid. ಆಫೀಸರೆಲ್ಲ ಹೋಗಿ ಪರಿಶೀಲನೆ ಮಾಡುವಾಗ ಅಲ್ಲಿ ಎಲ್ಲವೂ ಕಲಬೆರಕೆ ವಸ್ತುಗಳೇ ಇತ್ತು. ಮೇಡಮ್, ಇಲ್ಲಿ ಎಲ್ಲನೂ ಕಲಬೆರಕೆನೆ. ಈ ರೆಸ್ಟೋರೆಂಟ್ನ ಸೀಸ್ ಮಾಡಿ, ಹಾಗೇನೆ ಇವರ ಎರಡು ಬ್ರಾಂಚ್ ಕೂಡ ಇದೆ, ಅಲ್ಲಿಗೂ ಹೋಗಿ ಸೀಸ್ ಮಾಡಿ ಹಾಗೆಂತ ಹೇಳಿದ್ರು ಗಾಯತ್ರಿ. ಆ ಮಾತು ಕೇಳಿ ಗೊಂದಲವಾದ ವೇದ, ಸೀಸ್ ಯಾಕೆ? ನಿಮ್ಗೆ ಎಷ್ಟು ಹಣ ಬೇಕು ಅಂತ ಹೇಳಿ. ನಿನಗೆ ಹಣ ಕೊಟ್ಟು ಎಲ್ಲ ತಗೊಳ್ಳೋದು ಅಭ್ಯಾಸ ಆಗಿರ್ಬೋದು, ಆದ್ರೆ ನನ್ನ ತಗೊಳಕ್ಕಾಗಲ್ಲ, ಸೀಸ್ ಮಾಡಿ. ಹೀಗೆ ಗಾಯತ್ರಿ ವೇದನ ಪಕ್ಕದಲ್ಲೇ ಇದ್ದುಕೊಂಡು ರೆಸ್ಟೋರೆಂಟ್ನ ಸೀಸ್ ಮಾಡಿದ್ಲು. ಹಲೋ ವೇದ, ಬೇಜಾರಾಗ್ತಾ ಇದೀಯಾ? ನಾವು ಒಂದೊತ್ತು ಊಟಕ್ಕೋಸ್ಕರ ಒಂದು ಸಣ್ಣ ಟೀ ಸ್ಟಾಲ್ನ ನಡೆಸ್ತಾ ಇದ್ದು, ಅದ್ನ ಹಾಳ್ ಮಾಡಿದ್ ನಿಂಗೆ ಯೋಚನೆ ಇದೆಯಾ? ಅಂದ್ರೆ ನಿನ್ನ ಆ ಸಣ್ಣ ಟೀ ಸ್ಟಾಲ್ ಬೆಲೆ ನನ್ನ ಮೂರ್ ರೆಸ್ಟೋರೆಂಟ್ ಬೆಲೆನಾ? ಇಲ್ಲಿ ಬೆಲೆ ನನ್ ಟೀ ಸ್ಟಾಲಿಗಲ್ಲ, ಜನರ ಪ್ರಾಣಕ್ಕೆ. ಹಾಗೆ ಹೇಳಿ ಹೊರಟೋದ್ಲು ಗಾಯತ್ರಿ. ಆವಾಗ ಅರ್ಥ ಆಯಿತು ವೇದನಿಗೆ, ಯಾರನ್ನು ಕೂಡ ಕೇವಲವಾಗಿ ಯಾವತ್ತೂ ನೋಡ್ಬಾರ್ದು ಅಂತ. ವೇದ ಮಾಡಿದ ಕಲಬೆರಕೆ ಕೆಲಸಕ್ಕೆ ಅವಳಿಗೆ ಶಿಕ್ಷೆ ಕೂಡ ಆಯಿತು.